ಬೂದುಗುಂಬಳಕಾಯಿಂದ ನಾವು ಕಾಶಿ ಹಲ್ವಾ ಮಾಡ್ತೀವಿ ಮತ್ತು ದೋಸೆನೂ ಮಾಡ್ತೀವಿ. ಆದರೆ ಇವತ್ತಿನ ದಿನ ನಾನೊಂದು ಬೂದುಗುಂಬಳಕಾಯಿನ ಬಳಸಿ ಪಳದ್ಯ ಮಾಡೋದು ಹೆಂಗಂತ ಹೇಳ್ತೀನಿ. ಬ್ರಾಹ್ಮಣ ಶೈಲಿ ಒಳಗೆ ಬೂದುಗುಂಬಳಕಾಯಿ ಪಳದ್ಯ ಇದು ಬಹಳ ಟೇಸ್ಟಿಯಾಗಿರ್ತೈತಿ. ಬರ್ರಿ ಹೆಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ಒಂದು ನಾನು ಅರ್ಧ ಕೆ ಜಿಗಿಂತ ಕಡಿಮೆ ತೊಗೊಂಡೇನಿ ಬೂದುಗುಂಬಳಕಾಯಿನ. ಇದ್ರದ್ದು ಬೀಜನೆಲ್ಲ ತೆಗೆದು ಮ್ಯಾಲಿನ ಸಿಪ್ಪಿನೂ ತೆಗೆದು ಸ ನೀವು ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳಾಗಿ ಕಟ್ ಮಾಡ್ಕೊಳ್ರಿ. ನೀವು ಬೇಕಾದಂಥ ಸೈಜ್ನೊಳಗೂ ಕಟ್ ಮಾಡ್ಕೋಬೋದು. ಒಂಚೂರು ಈ ಒಂದು ಪಳದ್ಯಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳಾಗಿದ್ದರೆ ಚಲೋ. ಯಾಕಂದ್ರೆ ಒಂದು ಸ್ವಲ್ಪ ನೀ ನಾವು ಬೇಯಿಸಿದಾಗ ಸ್ವಲ್ಪ ಕರಗ್ದಂಗೆ ಆಗ್ತಾವವು. ಮ್ಯಾಲಿನ ಸಿಪ್ಪಿ ಎಲ್ಲ ಸರಿಯಾಗಿ ಬಿಡಿಸ್ಕೊಳ್ರಿ. ನಾನು ಈ ಹಿಂದಿನ ವಿಡಿಯೋದೊಳಗೆ ಬೂದುಗುಂಬಳಕಾಯಿ ಸಿಪ್ಪಿನ ಬಳಸಿ ದೋಸೆ ಮಾಡೋದು ಅಂತ ಹೆಂಗಂತ ಹೇಳ್ಕೊಟ್ಟಿದ್ದೆ. ಹಂಗೆ ಬೂದುಗುಂಬಳಕಾಯಿನ ಬಳಸಿ ಕಾಶಿ ಹಲ್ವಾ ಕೂಡ ಮಾಡಿ ತೋರ್ಸೇನಿ. ಆ ರೆಸಿಪಿ ಲಿಂಕ್ನ ನಿಮ್ಗೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಹಾಕ್ತೀನಿ, ನೀವು ನೋಡ್ಬೋದು. ಈಗ ನಾ ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ. ಇವನ್ನ ನಾನು ಒಂದು ಸ್ವಲ್ಪ ಒಂದು ಲೋಟ ನೀರಿನೊಳಗೆ ಹಾಕಿ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಇದನ್ನ ಬೇಯಿಸ್ಕೊಳ್ತೀನಿ. ಒಂದು ಆರರಿಂದ ಏಳು ನಿಮಿಷದವರೆಗೂ ಬೇಯಿಸ್ಕೊಳ್ರಿ, ಜಲ್ದಿನ ಮೆತ್ತಗಾಗ್ತವೆ. ಇವನ್ನ ಬೇಯಿಸಾಕಿಟ್ಟು ನಾನಿಲ್ಲಿ ಒಂದು ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಅಂದ್ರೆ ಉಪ್ಪು ಹಾಕಿದಾಗ ನಮ್ಗೆ ನಾವು ಅದು ಊಟ ಮಾಡುವಾಗ ನಮ್ಗದು ಉಪ್ಪಿನ ಒಂದು ರುಚಿ ಗೊತ್ತಾಗ್ತೈತಿ. ಇಲ್ಲಾಂದ್ರೆ ಇದು ಹೋಳು ಐತಲ್ಲ ಸಪ್ ಸಪ್ ಅನಿಸ್ತೈತಿ. ಈಗ ನಾವು ಸಪ್ರೇಟಾಗಿ ಹಾಕ್ಕೊಳ್ಬೇಕು ಇದಕ್ಕೆ ಉಪ್ಪು. ಆಮೇಲೆ ಇದಕ್ಕೆ ಕೊ ಒಂದು ಜಾರಿಗೆ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದೆರಡು ಚಮಚ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ, ಒಂದು ಚಮಚ ಜೀರಿಗೆ, ಒಂದೆರಡು ಚಮಚದಷ್ಟು ಧನಿಯಾ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಅವು ಹೋಳು ಬೇಯೋದಕ್ಕೂ ಉಪ್ಪು ಹಾಕಿದ್ದೆ, ಇದ್ರಾಗ ಒಂದಿಷ್ಟು ಉಪ್ಪು ಹಾಕ್ಕೊಳ್ತೀನಿ. ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಇವು ಖಾರದವು, ನಾನು ಎರಡು ಮೆಣಸಿನ್ಕಾಯಿನ ಹಾಕ್ಕೊಂಡೇನಿ. ಇನ್ನು ನುಣ್ಣಗೆ ರುಬ್ಕೊಳ್ರಿ. ಕಡಲೆಬೇಳೆ ಒಂದು ಎರಡು ಚಮಚ ಹಾಕಿರ್ತೀವಲ್ಲ, ಅದು ಯಾಕೆ ಹಾಕ್ತೀವಿ ಅಂದ್ರೆ ಸ್ವಲ್ಪ ಮಂದಗಾಗಲಿ ಅಂತ ಹಾಕಿರ್ತೈತಿ, ಪಳದ್ಯ ಮಂದಗಾಗ್ತೈತಿ. ಆಮೇಲೆ ಸ್ವಲ್ಪ ಜಾರಿಗೇನು ಎಕ್ಸ್ಟ್ರಾ ನೀರು ಹಾಕೋದು ಬೇಡ. ನಂದು ಒಂದೆರಡು ಗ್ಲಾಸ್ನಷ್ಟು ಮಜ್ಜಿಗೆ ತೊಗೊಂಡಿದ್ದೆ. ಆ ಮಜ್ಜಿಗೆ ಒಳಗೆ ಈ ರುಬ್ಬಿರುವಂತಹ ಒಂದು ಮಿಶ್ರಣನ ಸೇರಿಸಿ, ಜಾರಿಗೆ ಎಕ್ಸ್ಟ್ರಾ ನೀರು ಹಾಕಲ್ಲ, ನಾನು ಅದ ಮಜ್ಜಿಗೆನ ಹಾಕಿ ಕಲಸಿ ಇದಕ್ಕೆ ಸೇರಿಸ್ಕೊಳ್ತೀನಿ. ರುಚಿಗೆ ಉಪ್ಪು ಏನಾದರೂ ಕಡಿಮೆ ಅಂತ ಅನ್ಸಿದ್ರೆ ರುಚಿ ಹೊಂದಿಸ್ಕೊಳ್ರಿ. ಎಷ್ಟು ರುಬ್ಬಿ ನಾನು ರೆಡಿ ಮಾಡ್ಕೊಳ್ಳೋದ್ರಾಗ ಇವು ಹೋಳು ಬೆಂದಾವ ನೋಡ್ರಿ. ಆಮೇಲೆ ಈಗ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಈ ಮಜ್ಜಿಗೆನ ಕುದ್ಸಾಕಿಡಬೇಕು. ಇದನ್ನು ಭಾಳ ಕುದ್ಸಕ್ಕೆ ಹೋಗಬಾರ್ದು, ಉಕ್ಕು ಬರುವಷ್ಟು ನಾವು ಕುದಿಸ್ಕೊಂಡ್ರೆ ಸಾಕು. ನೀವು ಏನಾರ ಜಾಸ್ತಿ ಕುದಿಸ್ಕೊಂಡ್ರೆ ಅಂದ್ರೆ ಇದು ಒಡೆದು ಬಿಡ್ತೈತಿ. ಮಜ್ಜಿಗೆ ಒಡೆದು ಒಂಥರ ಒಡವಡಕ್ಕೆ ಈಗ ಹಾಲು ಒಡೆದಾಗ ಹೆಂಗೆ ಆಗ್ತೈತಿ ನೋಡು ಹಂಗೆ ಆಗ್ತೈತಿ. ಅದಕ್ಕೆ ಇದನ್ನ ಜಾಸ್ತಿ ಕುದಿಸ್ಕೊಳ್ಬ್ಯಾಡ್ರಿ. ಒಂದು ಕುದಿ ಕುದಿ ಬರೋಕ್ಕಿಂತ ಮುಂಚೆನೇ ನಾವು ಸ್ಟೋವ್ ಆಫ್ ಮಾಡಿಬಿಡ್ಬೇಕು. ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ ನಾನು, ಉಪ್ಪು ಯಾಕೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಒಂಚೂರು ಉಪ್ಪು ಹಾಕೇನಿ. ಆಮೇಲೆ ಸರಿಯಾಗಿ ಇದು ಮಿಕ್ಸ್ ಮಾಡ್ಕೊಳ್ರಿ. ಹೋಳುಗಳನ್ನೆಲ್ಲ ಸೇರ್ಸೇನಿ. ಆ ನೀರನ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಚಪಾತಿ ಅಥವಾ ಸೋಪ್ ಮಾಡೋದಕ್ಕೆ ಬಳಸ್ಕೊಳ್ರಿ. ಆ ಬೇಯಿಸಿರುವಂತಹ ನೀರನ್ನ ನಾನು ಹೋಳಷ್ಟೇ ಇಲ್ಲಿ ಹಾಕೇನಿ. ಆ ನೀರನ್ನು ಇದಕ್ಕೆ ಸೇರಿಸಿದ್ರೆ ಏನಾಗ್ತಿತ್ತು ಅಂದ್ರೆ ಮಜ್ಜಿಗೆ ಭಾಳ ತೆಳ್ಳಗಾಗ್ತಿತ್ತು ಸಾರು, ಅದು ಪಳದೆ ಅಷ್ಟು ರುಚಿ ಅನ್ನಿಸ್ತಿರ್ಲಿಲ್ಲ. ಅದಕ್ಕೆ ನಾನು ನೀರು ಹಾಕಿಲ್ಲ.
ಈಗ ಸ ಒಂದು ಕುದಿ ಕುದಿಯೋ ಕುದಿಯೋಕ್ಕಿಂತ ಮುಂಚೆನೇ ಸ್ಟೋವ್ ಆಫ್ ಮಾಡ್ಕೋಬೇಕಂತ ಮುಂಚೆನೇ ಹೇಳಿದೆ ನೋಡಿರಿ. ಈಗ ಇದು ಉಕ್ಕು ಬರತೈತಿ, ಇಷ್ಟಾದ್ರೆ ಸಾಕು, ಸ್ಟೋವ್ ಆಫ್ ಮಾಡ್ಕೊಳ್ರಿ. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು, ಒಣ ಮೆಣಸಿನ್ಕಾಯಿ, ಇಂಗಿನ ಒಗ್ಗರಣೆನ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಇದು ಬ್ರಾಹ್ಮಣ ಶೈಲಿಯ ಮಜ್ಜಿಗೆ ಪಳದ್ಯ ಆಗಿರೋದ್ರಿಂದ ಬೆಳ್ಳುಳ್ಳಿ ಆಗಲಿ ಈರುಳ್ಳಿ ಆಗಲಿ ನಾನು ಬಳಸಿಲ್ಲ. ನೀವು ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೋಬೋದು, ಆದ್ರೆ ಇಲ್ಲಿ ನಾನು ಹಾಕಿಲ್ಲ. ಒಗ್ಗರಣೆ ಹಾಕಿದ ಮೇಲೆ ಆ ಒಗ್ಗರಣೆ ಮೇಲೆ ನಾನು ಅರಶಿನ ಪುಡಿ ಹಾಕಾಕತ್ತೀನಿ, ಯಾಕಂತಂದ್ರೆ ಕಲರ್ ಚಂದ ಬರ್ತೈತಿ ಅಂತ. ಒಂದು ಕಾಲು ಚಮಚದಷ್ಟು ಅಷ್ಟೇ ಒಗ್ಗರಣೆಗೆ ಒಗ್ಗರಣೆ ಮೇಲೆ ನಾನು ಅರಶಿನ ಪುಡಿ ಹಾಕೀನಿ. ಆಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ, ಕಲರ್ ಚಂದ ಬರ್ತೈತಿ. ಇಷ್ಟಾದ್ರೆ ರೆಡಿ ಆತು ನೋಡ್ರಿ. ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತೀನಿ. ಭಾಳ ರುಚಿಯಾದಂತಹ ಈ ಮಜ್ಜಿಗೆ ಪಳದ್ಯ ಬ್ರಾಹ್ಮಣ ಶೈಲಿಯಲ್ಲಿ ಮಾಡುವಂಥದ್ದು. ಬಿಸಿ ಬಿಸಿ ಅನ್ನದ ಜೊತೆ ಈ ಮಜ್ಜಿಗೆ ಪಳದ್ಯ, ಉಪ್ಪಿನಕಾಯಿ, ಸೈಡಿಗೆ ಒಂದಿಷ್ಟು ಹಪ್ಪಳ ಸಂಡಿಗಿದ್ರಂತೂ ಮಸ್ತ್ ರುಚಿ ಅನಿಸ್ತೈತಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.